ಎಲ್ಲ ಆತ್ಮ ಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಹುಟ್ಟು ಸಾವಿನ ರಹಸ್ಯ. ಈ ಹುಟ್ಟು ಎಂದ್ರೇನು, ಸಾವು ಎಂದ್ರೇನು, ಹುಟ್ಟು ಯಾರಿಗಿದೆ ಅಥವಾ ಸಾವು ಯಾರಿಗೆ ಬರ್ತದೆ, ಈ ಹುಟ್ಟು ಸಾವಿನ ರಹಸ್ಯನ ವಿಚಾರ ಮಾಡೋಣ. ನೋಡಿ, ಇವತ್ತಿನ ದಿನ ನಾವು ಈ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ವಿ, ಎಷ್ಟೋ ಜೀವಿಗಳು ಹುಟ್ಟುತ್ತವೆ, ಎಷ್ಟೋ ಜೀವಿಗಳು ಸಾಯ್ತವೆ. ಈ ಹುಟ್ಟು ಸಾವು ಅನ್ನೋದು ಯಾರಿಗೂ ಬಿಡಲ್ಲ, ಇದು ಒಂದು ಪ್ರಕೃತಿಯ ನಿಯಮ. ಸರಿ, ಈ ಹುಟ್ಟು ಸಾವು ಅನ್ನೋದು ನಿಜನಾ? ಇದ್ರ ಇದು ನಿಜವಾಗ್ಲೂ ಹುಟ್ಟು ಅನ್ನೋದು ಯಾರಿಗಿದೆ, ಅಥವಾ ಈ ಹುಟ್ಟು ಸಾವು ಇದ್ರೂ ಸಹ ಇದರಿಂದ ಹೊರಗಡೆ ಬರೋದು ಹೇಗೆ ಅಂತ ವಿಚಾರ ಮಾಡೋಣ. ನೋಡಿ, ಹುಟ್ಟು ಸಾವು ಎಂಬುದು ಒಂದು ಸಣ್ಣ ಉದಾಹರಣೆ ಮುಖಾಂತರ ಹೇಳ್ಬೇಕಂದ್ರೆ, ನಾವು ನೋಡ್ತಿದ್ದೀವಿ, ಸೂರ್ಯನ ನೋಡ್ತೀವಿ. ಸೂರ್ಯ ಬೆಳಗ್ಗೆದ್ದೆ ಕಾಣ್ತಾನೆ, ಸಂಜೆ ಆದ್ರೆ ಮರೆಯಾಗ್ತಾನೆ. ಬೆಳಗ್ಗೆದ್ದ ಕಂಡ ಬೆಳಗ್ಗೆದ್ದ ಸೂರ್ಯನ ನಾವೇನ್ ಅನ್ಕೊಂತೀವಿ, ಸೂರ್ಯ ಹುಟ್ಟದ ಅಂತೀವಿ. ಸಂಜೆ ಕಣ್ಮರೆಯಾದ ಸೂರ್ಯನ ಸೂರ್ಯ ಮುಳುಗ್ದ ಅಥವಾ ಸೂರ್ಯ ಸತ್ತ ಅಂತ ಅಂತೀವಲ್ಲ. ಆದ್ರೆ ಇದು ಎಷ್ಟು ಸತ್ಯ? ಸೂರ್ಯ ಹುಟ್ಟದ, ಸೂರ್ಯ ಮುಳುಗ್ದ ಅಥವಾ ಸೂರ್ಯ ಸತ್ತ, ಇದು ಎಷ್ಟು ಸತ್ಯ? ಖಂಡಿತವಲ್ಲ ಸೂರ್ಯ ಹುಟ್ಟಿದ್ನ, ಖಂಡಿತವಲ್ಲ ಸೂರ್ಯ ಸತ್ನ? ಇಲ್ಲ. ಸೂರ್ಯನ ದೃಷ್ಟಿಯಲ್ಲಿ ಸೂರ್ಯ ಹುಟ್ಟೇ ಇಲ್ಲ, ಸೂರ್ಯ ಮುಳುಗದೇ ಇಲ್ಲ. ಯಾಕೆ ಅಂದ್ರೆ ಸೂರ್ಯ ಸದಾ ಇದ್ದಂಗೆ ಪ್ರಕಾಶಮಾನವಾಗಿ ಬೆಳಗ್ತಾನೆ ಇರ್ತಾನೆ. ನೀವು ಲೋಕದ ದೃಷ್ಟಿಯಲ್ಲಿ, ಹ್ಮ್ ಪ್ರಪಂಚ ದೃಷ್ಟಿಯಲ್ಲಿ ಸೂರ್ಯ ಕಾಣ್ತಾನೆ, ಕಾಣ್ತಾ ಇರೋದನ್ನ ನೀವೇನಾಗ್ತೀರಾ, ಅದು ಹುಟ್ಟದ ಅಂತೀರಾ, ಕಣ್ಮರೆ ಅದನ್ನ ಮುಳುಗ್ದ ಅಥವಾ ಸತ್ತ ಅಂತೀರಾ. ಆದ್ರೆ ಅದು ತಪ್ಪು. ಸೂರ್ಯ ಬೆಳಗಿನ ಜಾವದಲ್ಲಿ ಏನಾಯ್ತು ನಿಮಗೆ ಕಾಂಡ, ಸಂಜೆ ಮರೆಯಾದ. ಕಂಡು ಮರೆಯಾಗದನ್ನ ನಾವು ಯಾವತ್ತೂ ಅದು ಹುಟ್ಟು ಸಾವಿಗೆ ಸಂಬಂಧವನ್ನು ಕಲ್ಪಿಸಕ್ ಹೋಗಲೇಬಾರ್ದು, ಅದು ತಪ್ಪು ಕಲ್ಪನೆ ಅಂತ ಅರ್ಥ. ಅದೇ ರೀತಿಯಾಗಿ ನಾವು ಜೀವಿಗಳು ಕಾಣ್ತವೆ, ಜೀವಿಗಳು ಒಂದಿನ ಕಣ್ಮರೆ ಆಗ್ತವೆ. ಜೀವಿಗಳು ಕಂಡಾಗ, ಜೀವಿಗಳು ಹುಟ್ಟಿವು ಕಣ್ಮರೆಯಾದಾಗ ಜೀವಿಗಳು ಸತ್ತು ಅಂತ ಅಂತೀವಿ. ಯಾರು ಅದೇ ರೀ ಇದು ಪ್ರಪಂಚ ದೃಷ್ಟಿಯಲ್ಲಿ, ಪ್ರಪಂಚದಲ್ಲಿ ಇರೋ ಜನಗಳ ದೃಷ್ಟಿಯಲ್ಲಿ, ಲೋಕದ ವ್ಯವಹಾರ ದೃಷ್ಟಿಯಲ್ಲಿ ನಾವು ಈ ಕಲ್ಪನೆಯನ್ನು ಇಟ್ಕೊಂಡಿದ್ವಿ. ಸೊ ಈ ಕಲ್ಪನೆ ಸತ್ಯನೋ ತಪ್ಪು ಅಂತ ವಿಚಾರ ಮಾಡೋಣ. ನೋಡಿ, ಇಲ್ಲಿ ಒಂದು ಜೀವ ಹುಟ್ಟು ಸಾವು ಅಂದ್ರೆ ಏನು? ಜೀವ ಹುಟ್ಟುತ್ತು ಸಾಯ್ತು ಅಂದ್ರೆ ನಿಜವಾಗ್ಲೂ ಜೀವ ಹುಟ್ಟುತ್ತಾ? ನೋಡಿ, ಜೀವ ಅಂದ್ರೆ ಏನು ಅಂತ ತಿಳ್ಕೊಬೇಕು. ಜೀವ ಅಂದ್ರೆ ನೋಡಿಯಪ್ಪ, ಸ್ಥೂಲ ಶರೀರ ಅನ್ನೋದು ಜೀವ ಅಲ್ಲ. ಜೀವ ಅಂದ್ರೆ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಿದ್ದು, ಅಂದ್ರೆ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಆ ಮನಸ್ಸಿನ ವಾಸನೆಗಳು, ಸಂಸ್ಕಾರಗಳಿಂದ ಅದು ಸ್ಥೂಲವಾದ ಶರೀರವನ್ನು ಕರ್ಮಕ್ಕನುಗುಣವಾಗಿ ತಗೊಂಡಿರ್ತದೆ. ಸೊ ಆ ಶರೀರವನ್ನು ತಗೊಂಡು ಅದು ಏನು ಕರ್ಮ ಅನುಭವಿಸ್ತದೆ, ಅದು ಮುಗಿದ ಮೇಲೆ ಮತ್ತೊಂದು ಅದರ ಸಾವಿನ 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 ಕೊನೆಯಲ್ಲಿ ಏನು ಬಂದಿರೋ ಯೋಚನೆ ಅದೇ ಯೋಚನೆ ಬಂದಿರುತ್ತೆ, ಅದು ಕರ್ಮಕ್ಕನುಗುಣವಾಗಿ ಮತ್ತೊಂದು ಶರೀರವನ್ನು, ಮತ್ತೊಂದು ಸ್ಥೂಲವಾದ ಶರೀರವನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಸೂಕ್ಷ್ಮವಾದ ಶರೀರ ಅಥವಾ ಮನಸ್ಸು, ವಾಸನೆಗಳು, ಸಂಸ್ಕಾರಗಳು ಇದ್ದೇ ಇರುತ್ತೆ. ಯಾಕಿರುತ್ತೆ? ನಾನು ದೇಹ ಎಂಬ ಬುದ್ಧಿ ಇರೋದ್ರಿಂದ ಅದು ಬಿಟ್ಟೋಗಲ್ಲ, ಅದು ಮತ್ತೊಂದು ಶರೀರವನ್ನು ತಗೊಳುತ್ತೆ. ಅಂದರೆ ಅಲ್ಲಿ ಸತ್ತಾಗ, ಸ್ಥೂಲ ಶರೀರ ಬಿದ್ದೋದಾಗ ಮತ್ತೆ ಒಂದು ಶರೀರ ಅದನ್ನು ತಗೊಳುತ್ತೆ ಅಂತ ಅರ್ಥ. ಇದು ಇದು ಯಾರಿಗೆ ತಗೊಳುತ್ತೆ ಅಂದರೆ, ಯಾರಿಗೆ ಆತ್ಮಜ್ಞಾನ ಇರೋದಿಲ್ವೋ, ಆತ್ಮಜ್ಞಾನ ಬಂದಿರಲ್ವೋ, ನಾನು ಶುದ್ಧ ಆತ್ಮ ಸ್ವರೂಪ ಎಂಬ ಜ್ಞಾನ ಇರಲ್ವೋ, ಅವರು ಈ ಯಾವುದೇ ಲೋಕಕ್ಕೆ ಹೋದ್ರು, ಈ ಸ್ವರ್ಗ ಲೋಕಕ್ಕೆ ಹೋದ್ರು ಸಹ ಅವರ ಪುಣ್ಯ ಖರ್ಚಾದ ನಂತರವೇ ಮತ್ತೆ ಮತ್ತೆ ಈ ಜನ್ಮ ತಗೊಳ್ಳಲೇಬೇಕಾಗುತ್ತೆ. ಅಂದರೆ ಸ್ಥೂಲವಾದ ಶರೀರ ಮುಖಾಂತರ ಅದು ಕರ್ಮ ಪಾಪ ಪುಣ್ಯನ ಅನುಭವಿಸಬೇಕಾಗುತ್ತೆ. ಈಗಿರುವಾಗ ಅದರ ವಾಸನೆಗಳ ತಕ್ಕನಾಗೆ ಶರೀರವನ್ನು ತಗೊಳುತ್ತೆ. ಅಂದರೆ ಆ ಜೀವ ಸತ್ತಿಲ್ಲ, ಆ ಜೀವ ಕಾಣ್ತು, ಮರೆಯಾಯಿತು. ಕಂಡ ಮರೆಯಾಗ್ತದಂಗೆ ತಕ್ಷಣ ಅದು ಸತ್ತಿಲ್ಲ, ಮತ್ತೊಂದು ರೂಪ ತಾಳ್ತೈತೆ, ಮತ್ತೊಂದು ಶರೀರ ರೂಪದಲ್ಲಿ ಬರ್ತೈತೆ. ಯಾಕೆಂದ್ರೆ ಇದರ ಇನ್ನೊಂದು ಸಣ್ಣ ಉದಾಹರಣೆ ಅಂದರೆ, ಈಗ ನಮಗೆ ಶರೀರ ಅಥವಾ ಒಂದು ಶರ್ಟು ಡ್ಯಾಮೇಜ್ ಆಗಿತ್ತು ಅಥವಾ ಅದರಲ್ಲಿ ಹರಿದೋಗಿದೆ, ಅದನ್ನು ನಾವು ಮತ್ತೆ ಅದನ್ನು ಚೇಂಜ್ ಮಾಡಿ ಮತ್ತೆ ಹೊಸ ಬಟ್ಟೆ ಹೆಂಗೆ ಹಾಕೊಳ್ತೀವೋ ಅದೇ ರೀತಿಯಾಗಿ ಆ ಶರೀರಕ್ಕೆ ತಕ್ಕ ಕರ್ಮಗಳು ಮುಗಿದ ನಂತರ ಮತ್ತೊಂದು ಶರೀರ ತಗಳ ತಗಳ ತಗೊಳುತ್ತೆ ಹೊರತು ಅದು ಸಾಯಲ್ಲ. ಮತ್ತೆ ಈ ನಿಜವಾದ ಜೀವದ ದೃಷ್ಟಿಯಲ್ಲೂ ಸಹ ಹುಟ್ಟು ಸಾವು ಅನ್ನೋದಿಲ್ಲ. ಸೂರ್ಯ ಹೇಗೆ ಕಂಡ ಮರೆಯಾದೋ ಅದೇ ರೀತಿಯಲ್ಲಿ ಜೀವ ಕಾಣ್ತದೆ, ಮರೆಯಾಗ್ತೈತೆ ಅಂತ ತಿಳಿಬೇಕಾಗುತ್ತೆ. ಇದು ಸತ್ಯ. ಸೊ ಇಲ್ಲಿ ಹುಟ್ಟು ಸಾವು ಇಲ್ಲದ ಅಜರ ಅಮರ ಆತ್ಮ ಸ್ವರೂಪವಾಗಿರುವಾಗ ಈ ಆತ್ಮಜ್ಞಾನ ಇಲ್ಲದೆ ಇರೋ ಕಾರಣ ಜೀವ ಸ್ಥೂಲ ಸೂಕ್ಷ್ಮವಾದ ಮನಸ್ಸು ತಪ್ಪು ಅಜ್ಞಾನ ಇರೋದ್ರಿಂದ ಅದು ಮತ್ತೆ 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 ಒಂದು ರೂಪ ಶರೀರವನ್ನು ತಗೊಳ್ತಾ ಹೋಗ್ತದೆ. ಯಾಕೆಂದ್ರೆ ಅದು ಅಹಂಕಾರದಿಂದ ಕೂಡಿ, ಅಹಂಕಾರ ನಾನು ದೇಹ ದೇಹ ಅಹಂಕಾರದಲ್ಲಿ ಕೂಡಿರ್ತದೆ. ಈ ಅಹಂಕಾರ ಎಂಬವೇ ಅದಕ್ಕೆ ಮಾತ್ರ ಹುಟ್ಟು ಸಾಯ್ತೈತಿ ಹೊರತು ನಿಜವಾದ ಅದಕ್ಕೆ ಹುಟ್ಟು ಸಾವು ಅನ್ನೋದಿಲ್ಲ. ಅಂದರೆ ಇಲ್ಲಿ ಏನು ಅರ್ಥ ಮಾಡ್ಕೊಬೇಕಂದ್ರೆ, ಒಂದು ಹುಟ್ಟು ಸಾವಿಲ್ಲದ ಆತ್ಮಜ್ಞಾನ, ಆತ್ಮ ಚೈತನ್ಯ, ನಾನು ಶುದ್ಧ ಆತ್ಮ ಸ್ವರೂಪ ನಾನು ಅಂತ ಜ್ಞಾನ, ಆತ್ಮಜ್ಞಾನ ಎಲ್ಲಿ ಎಲ್ಲಿ ಯಾರಿಗೆ ಬಂದಿರಲ್ವೋ ಅವ್ರಿಗೆ ಮಾತ್ರನೇ ಏನಾಗುತ್ತೆ, ಈ ಅಹಂಕಾರದಿಂದ ಕೂಡಿರುವ ರೂಪ ಆಕಾರದಲ್ಲಿ ಗುರುತಿಸ್ಕೊಂಡು ಅಜ್ಞಾನದಿಂದ ಕೂಡಿರುವ ವಾಸನೆ ಸಂಸಾರಗಳೇ ಮತ್ತೆ ಮತ್ತೆ ಕರ್ಮ ಪಾಪ ಪುಣ್ಯಕ್ಕೆ ಅನುಗುಣವಾಗಿ ಶರೀರ ತಗೊಳ್ತೆ ಹೊರತು ಅಲ್ಲಿ ನಿಜವಾದ ಸಾವು ಅನ್ನೋದು ಇಲ್ಲ ಅಥವಾ ಹುಟ್ಟು ಅನ್ನೋದು ಇಲ್ಲ ಅಂತ ಅರಿವಾಯಿತು. ಈಗ ಪ್ರಶ್ನೆ ಏನಪ್ಪ ಅಂದರೆ, ಈ ಹುಟ್ಟು ಸಾವಿನಿಂದ ಹೊರಗಡೆ ನಿಜವಾದ ಈ ಕಲ್ಪನೆಯಿಂದ ಶಾಶ್ವತವಾದ ಸತ್ ಆನಂದ ಸ್ವರೂಪವನ್ನು ಅನುಭವ ಪಡೆಯೋದು ಹೇಗೆ ಅಂದರೆ, ಅನುಭವ ಪಡಿಬೇಕಂದ್ರೆ ಅವನು ಯಾರಪ್ಪ ಅಂದರೆ ಅವನು ಜೀವನ್ ಮುಕ್ತನಿಂದ ಮಾತ್ರ ಸಾಧ್ಯ. ಜೀವನ ಮುಕ್ತ ಅಂದರೆ ಅವನು ಬದುಕಿದ್ದಾಗಲೇ, ಜೀವನದಲ್ಲಿ ಇದ್ದಾಗಲೇ ಅವನು ಮುಕ್ತನಾಗಿರ್ತಾನೆ.
ಎಲ್ಲ ಕರ್ಮಗಳು ಮಾಡ್ತಾ ಇದ್ರು ನಾನು ಮಾಡ್ತಾ ಇಲ್ಲ ಅಂತ ಅವನಿಗೆ ಸ್ಪಷ್ಟವಾದ ಜ್ಞಾನ ಇರುತ್ತೆ, ಸ್ಪಷ್ಟವಾದ ಅನುಭವ ಇರುತ್ತೆ. ಅವನು ಕರ್ಮ ಮಾಡ್ತಾ ಇದ್ರು ನಾನು ಮಾಡ್ತಾನೆ ಇಲ್ಲ, ನೋಡ್ತಾ ಇದ್ರು ನೋಡ್ತಾನೆ ಇಲ್ಲ ಅಂದ್ರೆ ಯಾವುದೇ ಒಂದು ನಾನು ನನಗೆ ಕಷ್ಟ ಅನುಭವಿಸ್ತಾ ಇದ್ರು ಅವನಿಗೆ ಕಷ್ಟ ಅನುಭವಿಸ್ತಾನೆ ಇಲ್ಲ, ದುಃಖ ಇದ್ರು ದುಃಖನೇ ಇಲ್ಲ ಎಂಬ ಸ್ಪಷ್ಟ ಈ ಅದ್ವಿತೀಯ ಜ್ಞಾನ ಇರೋದ್ರಿಂದ ಅವನಿಗೆ ಏನಪ್ಪ ಅಂದ್ರೆ ಎಲ್ಲವೂ ಒಂದು ಈ ಹುಟ್ಟು ಸಾವು ಅನ್ನೋದು ಕೇವಲ ಒಂದು ನಾಟಕ, ಒಂದು ಏನು ಲೀಲೆ. ಯಾಕೆಂದ್ರೆ ಇಲ್ವೇ ಇಲ್ಲ, ಅಲ್ಲಿ ಸತ್ಯನೇ ಇಲ್ಲ, ಲೀಲೆ ಅಂತ ಸ್ಪಷ್ಟವಾದ ಅರಿವಿರೋದ್ರಿಂದ ಅವನು ಜೀವನದಲ್ಲಿ ಇದ್ದಾಗ ಅವನು ಮುಕ್ತನಾಗಿದ್ದಾನೆ, ಜೀವನ್ ಮುಕ್ತನೇ ಅಂತಾರೆ ಅವನ. ಅವನಿಗೆ ಯಾಕೆಂದ್ರೆ ನಾನು ದೇಹ ಬುದ್ಧಿ ಮನಸ್ಸು ಎಂಬ ಅಜ್ಞಾನ ಇರಲ್ಲ ಅವನಿಗೆ. ನಾನು ಶುದ್ಧ ಚೈತನ್ಯ ಸ್ವರೂಪ, ಅದ್ವಿತೀಯ ಚೈತನ್ಯ, ಬ್ರಹ್ಮ ಸ್ವರೂಪ, ಎಲ್ಲವೂ ಪರಬ್ರಹ್ಮ ಸ್ವರೂಪನೆಂಬ ಬ್ರಹ್ಮಜ್ಞಾನ ಮೂಡಿ ಬಂದಿರೋದ್ರಿಂದ ಅವನಿಗೆ ಈ ತಪ್ಪು ತಪ್ಪು ಕಲ್ಪನೆಯಿಂದ ಹೊರಗಡೆ ಇರ್ತಾನೆ. ಮತ್ತೆ ಸತ್ಯ ಅದ ಅರಿವಾಗಿರುತ್ತೆ. ಸತ್ಯದ ಅರಿವಾದಾಗ ಅವನಿಗೆ ಏನಾಗುತ್ತೆ, ಸದಾ ಶಾಂತವಾಗಿರ್ತಾನೆ, ಸದಾ ಜ್ಞಾನ ದೃಷ್ಟಿಕೋನ ಇರೋದ್ರಿಂದ ಅವನಿಗೆ ಈ ಜೀವಭಾವ ಅಥವಾ ಜಗತ್ತು ಎಂಬ ತಪ್ಪು ಕಲ್ಪನೆ ಇರಲ್ಲ, ಎಲ್ಲವೂ ಅದ್ವಿತೀಯ ಪರಬ್ರಹ್ಮ ಸ್ವರೂಪನೇ ಎಂಬ ಜ್ಞಾನ ಇರುತ್ತೆ. ಅವನು ಜೀವನ್ಮುಕ್ತ. ಅವನು ಈ ಹುಟ್ಟು ಸಾವು ಎಂಬುದು ಅವನಿಗೆ ಇಲ್ಲ. ಅವನು ನಿಜವಾಗಲೂ ಅವನು ಜೀವನ್ಮುಕ್ತನಿಗೆ ಈ ಹುಟ್ಟು ಸಾವು ಅನ್ನೋದೇ ಇಲ್ಲ. ಯಾಕಂದ್ರೆ ಈ ಶರೀರ ಅನ್ನೋದು ಏನು ಅಂತ ಹೇಳ್ತಿರಲ್ಲ, ಅದೆಲ್ಲವೂ ಅದ್ವೈತ ಸ್ವರೂಪವೇ. ಅಲ್ಲಿ ಅವನಿಗೆ ಬೇರೆ ಅಂತ ಕಾಣೋದೇ ಇಲ್ಲ, ಎಲ್ಲವೂ ಏಕತ್ವ ಕಾಣ್ತದೆ. ಅವನು ಮುಕ್ತ. ಸೊ ಇವತ್ತಿನ ಚಿಂತನೆ ನಮಗೇನು ಏನು ಅರ್ಥ ಆಯ್ತು? ಈ ಹುಟ್ಟು ಸಾವು ಅಂದ್ರೇನು? ಹುಟ್ಟು ಸಾವು ಯಾರಿಗಿದೆ? ಹುಟ್ಟು ಸಾವು ನಿಜವಾಗ್ಲೂ ಇದೆಯಾ? ಹುಟ್ಟು ಸಾವು ಎಂಬುದು ಕೇವಲ ಒಂದು ಲೋಕದ ವ್ಯಾವಹಾರಿಕ ದೃಷ್ಟಿಕೋನ, ಜನಗಳ ದೃಷ್ಟಿಯಲ್ಲಿ ಹುಟ್ಟು ಸಾವು ಅನ್ನೋದಿದೆ. ಆದರೆ ನಿಜವಾದ ದೃಷ್ಟಿ ಜೀವಭಾವದಲ್ಲಿ, ಜೀವದೃಷ್ಟಿಯಲ್ಲೂ ಸಹ ಹುಟ್ಟು ಅನ್ನೋದಿಲ್ಲ, ಸಾವು ಅನ್ನೋದಿಲ್ಲ. ಅದು ಹುಟ್ಟು ಅಂದ್ರೆ ಮತ್ತೊಂದು ಶರೀರ ರೂಪದಲ್ಲಿ ಕಂಡು ಬರೋದನ್ನ ಹುಟ್ಟು ಅಂತೀವಿ, ಮತ್ತೆ ಆ ಶರೀರ ಬಿಟ್ಟು ಇನ್ನೊಂದು ಶರೀರಕ್ಕೆ ಹೋಗೋದನ್ನ ನಾವೊಂದು ಸಾವು ಅಂತೀವಿ. ಅಲ್ಲಿ ಹುಟ್ಟು ಸಾವಿಲ್ಲದ ಅದರ ಆತ್ಮ ಸ್ವರೂಪವನ್ನು, ಆತ್ಮಜ್ಞಾನವನ್ನು ತಗೋಬೇಕು. ನಿತ್ಯ ಶುದ್ಧ ಆತ್ಮಸ್ವರೂಪ ನಾನೆಂಬ ಬ್ರಹ್ಮಜ್ಞಾನ ಮೂಡ್ ಬಂದಿರೋ ಜೀವನ್ ಮುಕ್ತನು, ಅವನಿಗೆ ಇವೆಲ್ಲವೂ ಒಂದು ಕೇವಲ ಲೀಲೆ, ಒಂದು ಕಲ್ಪನೆ ಎಂಬ ಅನುಭವ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.